ಆ, ನಮಸ್ಕಾರ ವೀಕ್ಷಕರೇ, T V sixty six Kannada ನ್ಯೂಸ್ಗೆ ಸ್ವಾಗತ. ಆ, ನಾವಿವತ್ತು ಬಂದಿರೋದು ವಿಜಯಪುರ ಜಿಲ್ಲೆ ಆ, ನಿಡಗುಂದಿ ತಾಲೂಕಿನ ಹಾಲಿಹಾಳ ಗ್ರಾಮಕ್ಕೆ. ಆ, ಹಾಲಿಹಾಳ ಗ್ರಾಮದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಆ, ಗ್ರಾಮಸ್ಥರಿಂದ ಕೇಳಿ ತಿಳ್ಕೊಂಡು ಬನ್ನಿ ವೀಕ್ಷಕರೇ.
ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಹಾಲಿಹಾಳ ಗ್ರಾಮದ ಜನತೆ ಕಳೆದ ಹಲವು ದಿನಗಳಿಂದ ಗಂಭೀರ ನಾಗರಿಕ ಸೌಲಭ್ಯಗಳ ಕೊರತೆಯಿಂದ ತೀವ್ರ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಗ್ರಾಮದ ಸರಕಾರಿ ಕನ್ನಡ ಗಂಡು ಮಕ್ಕಳ ಪ್ರಾಥಮಿಕ ಶಾಲೆಯಲ್ಲಿ ಕೊಠಡಿಗಳು ಕಡಿಮೆಯಾಗಿವೆ, ಶಿಕ್ಷಕರ ಕೊರತೆಯಿದೆ. ಶಾಲೆಯ ಎರಡು ಮೂರು ಕೊಠಡಿಗಳ ಮೇಲ್ಚಾವಣಿ ಸೋರುತ್ತಿದೆ. ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಶೌಚಾಲಯದ ಸಮಸ್ಯೆ ಕೂಡ ಇದೆ. ಸಂಬಂಧಪಟ್ಟ ಅಧಿಕಾರಿಗಳು ಶಾಲೆಯ ಮೂಲಭೂತ ಸೌಕರ್ಯಗಳನ್ನು ಆದಷ್ಟು ಬೇಗ ಒದಗಿಸುವಂತೆ TV sixty six Kannada news channel ಮೂಲಕ ಶಿಕ್ಷಕರು ಕೇಳಿಕೊಂಡಿದ್ದಾರೆ. ಗ್ರಾಮದ ಅಂಗನವಾಡಿ ಕೇಂದ್ರಗಳಿಗೆ ಕುಡಿಯುವ ನೀರಿರುವುದಿಲ್ಲ, ಶೌಚಾಲಯ ವ್ಯವಸ್ಥೆ ಕೂಡ ಇಲ್ಲ. ಅಂಗನವಾಡಿ ಕೇಂದ್ರ ಕೊಠಡಿಗಳಿಗೆ ವಿದ್ಯುತ್ ವ್ಯವಸ್ಥೆ ಕೂಡ ಸರಿಯಾಗಿಲ್ಲ. ಗ್ರಾಮದ ಪ್ರತಿ ಮನೆಗಳಿಗೆ ಜೆಜೆಎಂ ಯೋಜನೆಯ ನಳಗಳಿವೆ. ಕಳೆದ ಎರಡು ವರ್ಷಗಳಿಂದ ಅದರಲ್ಲಿ ಕುಡಿಯುವ ನೀರು ಬರುತ್ತಿಲ್ಲ. ಗ್ರಾಮಸ್ಥರ ಕುಡಿಯುವ ನೀರಿನ ಸಮಸ್ಯೆಯನ್ನು ಆದಷ್ಟು ಬೇಗ ಬಗೆಹರಿಸಬೇಕೆಂದು ಗ್ರಾಮಸ್ಥರು TV sixty six Kannada news channel ಮೂಲಕ ಕೇಳಿಕೊಂಡರು. ಕೆಲವು ಮನೆಗಳ ಮುಂದೆ ಸಿಸಿ ರಸ್ತೆ ಇಲ್ಲದ ಕಾರಣ ಜನರಿಗೆ ಓಡಾಡಲು ಕಷ್ಟವಾಗುತ್ತಿದೆ. ಮಳೆ ಬಂದರೆ ಮನೆ ಮುಂದೆ ಹಳ್ಳಗಳ ತರಹ ನೀರು ಹರಿಯುತ್ತದೆ. ಅದೇ ನೀರು ನಿಂತುಕೊಳ್ಳುವ ಕಾರಣದಿಂದ ಸೊಳ್ಳೆಗಳ ಕಾಟ ಹೆಚ್ಚಾಗಿ ಪರಿಸ್ಥಿತಿ ಇನ್ನಷ್ಟು ಕಷ್ಟವಾಗಿ ಪರಿಣಮಿಸಿದೆ. ಸೊಳ್ಳೆ ಕಚ್ಚುವಿಕೆ ಕಾರಣದಿಂದ ಮಕ್ಕಳಿಗೆ ಮಲೇರಿಯಾ, ಡೆಂಗ್ಯೂ ಸೇರಿದಂತೆ ಹಲವು ರೋಗಗಳು ಕಾಣಿಸಿಕೊಳ್ಳುತ್ತಿದ್ದವು ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಗ್ರಾಮದ ಮಹಿಳೆಯರು ಮತ್ತು ವೃದ್ಧರು ಅತ್ಯಂತ ಸಂಕಷ್ಟಕ್ಕೆ ಒಳಗಾಗಿರುವ ಮತ್ತೊಂದು ಮುಖ್ಯ ಸಮಸ್ಯೆ ಸಮುದಾಯ ಶೌಚಾಲಯದ ಕೊರತೆ. ಮಹಿಳೆಯರಿಗಾಗಿ ಶೌಚಾಲಯವೇ ಇಲ್ಲ ಎಂಬುದು ಗ್ರಾಮಸ್ಥರ ತೀವ್ರ ಆಕ್ರೋಶ. ಸಾರ್ವಜನಿಕ ಶೌಚಾಲಯವಿಲ್ಲದ ಕಾರಣ ಮಹಿಳೆಯರು ಮತ್ತು ಮಕ್ಕಳು ಮತ್ತೆ ಬದಿಯಲ್ಲಿ ಶೌಚಾಲಯಕ್ಕೆ ಹೋಗುವಂತ ಪರಿಸ್ಥಿತಿ ಉಂಟಾಗಿದೆ. ಗ್ರಾಮದಲ್ಲಿ ಚರಂಡಿ ಸಮಸ್ಯೆ ಬಹಳ ಗಂಭೀರವಾಗಿದೆ. ಚರಂಡಿಗಳು ತುಂಬಿದರೂ ಅದನ್ನು ಸ್ವಚ್ಛ ಮಾಡುತ್ತಿಲ್ಲ ಎಂದು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದರಿಂದ ಮಕ್ಕಳಿಗೆ ಸೊಳ್ಳೆಗಳೇ ಕಾಟ ಹೆಚ್ಚಾಗಿ ಡೆಂಗ್ಯೂ, ಮಲೇರಿಯಾದಂಥ ರೋಗಗಳು ಹರಡುತ್ತಿವೆ ಎಂದು ತಿಳಿಸಿದ್ದಾರೆ. ಎಲ್ಲಾ ಸಮಸ್ಯೆಗಳನ್ನು ಗಮನಕ್ಕೆ ತಂದು ಗ್ರಾಮಸ್ಥರು ಒಟ್ಟಾಗಿ TV sixty six Kannada news ಮೂಲಕ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ಇಲ್ಲಿ ಈ ರೀತಿ ಆಗಿದೆ ಸರ್. ಬಡತನ ಪರಿಸ್ಥಿತಿಯಲ್ಲಿ ಸರ ಈ ರೀತಿ ಆದ್ರೆ ಏನ್ ಮಾಡೋದು ಸರ್ ನಾವು? ಹಾವ್ ಸರ ಮನ್ರಿ ಈಗ ನೋಡ್ ಸರ, ಮನ್ಯಾಗ ಒಂದ್ ಹಾವ್ ಒಂದ್ ಹುಳ ಐತ್ ಸರ್ ಈಗ ರೀ.
ಹಾ.
ಆ ನಮ್ ಹೆಣ್ಮಕ್ಳು ಕೇಳ್ರಿ, ಹೊರಗಡೆ ನಿಂತಾರ್ರಿ ಅವ್ರು ಎದಿರಿ.
ಹ್ಮ್
ಈಗ ಅಡಿಗೆ ಮಾಡೋ ಜಾಗದಾಗೆ ಸರ ಹಾವ್ ಐತ್ರಿ.
ಹೇಳಿ, ಏನ್ ಸಮಸ್ಯೆ ಅದು?
ಸರ, ನಮ್ಗೆ ಇಲ್ಲಿ ಹಾಲಿಹಾಳ ಗ್ರಾಮದಲ್ಲಿ ಆ ನಮಗೆ ಪಂಚಾಯತಿ ಹೆಬ್ಬಾಳ್ ಪಂಚಾಯತಿ ಬರ್ತ ಸರ.
ಹ್ಮ್
ಅದರಲ್ಲಿ ನಮ್ಗ ಗ- ನಮ್ಮ ವಾರ್ಡ್ ಮೆಂಬರ್ಗೆ ಹೇಳಕತ್ತು ಭಾಳ ದಿವಸ ಆಯ್ತು ಸರ್. ಈಗ ಹೆಚ್ಚು ಕಮ್ಮಿ ಅಂದ್ರು ಒಂದು ನಾಲ್ಕೈದು ವರ್ಷದಿಂದನೇ ಹೇಳೇವ್ ಸರ್. ಹೋದ್ ಈ ಫೀಲ್ಡ್ನಾಗ ಹಾಕ್ತೀವಿ, ಮುಂದಿನ ಫೀಲ್ಡ್ನಾಗ ಹಾಕ್ತೀವಿ, ಅವ ಹಾಕ್ತೀವಿ, ಅದು ಒಟ್ಟು ಇನ್ನೂ ತನಕ ನಮ್ಗೆ ಮನಿ ಅನ್ನೋದು ಹಾಕಿಲ್ಲ ಸರ್.
ಹ್ಮ್
ಅಷ್ಟು ಮೇಲೆ ನಾವು ಲಾಸ್ಟಿಗೆ ಇದು ಆ ಪಿ ಡಿ ಒ ಸಾಹೇಬ್ರ ಕಡೆ ಹೋದೇವ್ರಿ. ಪಿ ಡಿ ಅವ್ರಿಗೆ ಹೇಳಿದೆವು, ಸರ್ ನಮ್ಮ ಮನಿ ಈ ರೀತಿ ಬಿದ್ದಿದೆ ನೋಡಿ ಸರ, ಯಾರಾದ್ರು ಬಂದು ಸ್ವಲ್ಪ ಆ, ಎಚ್ಚರಿಕೆ ತಗೋರಿ ಸರ, ನಮ್ಗೆಲ್ಲ ಬಡ ಬಡತನ ಪರಿಸ್ಥಿತಿಯಲ್ಲಿ ಆ, ಬಹಳ ಸಮಸ್ಯೆ ಆಗಿದೆ ಸರ. ಹಾವು ಚೇಳು ಸಣ್ಣ ಪುಟ್ಟ ಮಕ್ಕಳುಗಳನ್ನ ತಗೊಂಡು ಮಲ್ಕೋತೀವಿ ಸರ್. ಮಲ್ಕೊಂಡ್ರು ಕೂಡ ಎಲ್ಲ ಭಯಂಕರ ತೊಂದರೆ ಆಗಿದೆ ಸರ್ ನಮ್ಗೆ. ಹೀಗಾಗಿ ಜೀವನ ಮಾಡ್ಲಿಕ್ಕೆ ಕಷ್ಟ ಆಗಿದೆ ಸರ್ ನಮ್ಗೆ ಈ ಮನೆಯಲ್ಲಿ. ಈಗ ಹೆದರಿಕೆ ಅನ್ನೋದು ನಮ್ಗೆ ಭಾಳ ಐತೆ ಸರ್ ಈಗ. ಅದಕ್ಕೆ
ಅದ ಗ್ರಾಮ ಪಂಚಾಯತ್ ನೀವು ಒಂದು ಮನೆ ಹಾಕಿದ್ರೆ ಅನುಕೂಲ ಆಗತ್ತೆ ಅಂತ ನೀವು ಹೇಳ್ತೀರಿ.
ಹಾ ಸರ್, ಗ್ರಾಮ ಪಂಚಾಯತಿಯಿಂದ ಒಂದ್ ಮನೆ ಹಾಕಿದ್ರೆ ನಮ್ಗೆ ಅನುಕೂಲ ಆಗ್ತದೆ ಸರ್.
ಹ್ಮ್
ಆ ಮನೇನು ಅವರು ಹೇಳಿಕತ್ತ ಸರ ನಾಲ್ಕೈದು ವರ್ಷ ಆಯ್ತು ಸರ್. ಏನು ಇವತ್ತು ಹಾಕ್ತೀನಿ ನಾಳೆ ಹಾಕ್ತೀನಿ ಅಂತ ಸರ್ ಯಾರು ಮಾಡಾಕ್ತಿರಲ್ಲ ಸರ್.
ಹ್ಮ್ ಕುಡಿಯೋ ನೀರು ವ್ಯವಸ್ಥೆ ಏನ್ರಿ?
ಕುಡಿ ನೀರಿಂದು ವ್ಯವಸ್ಥೆ ಐತಿ ಸರ್.
ಹ್ಮ್.
ಆ ಕುಡಿ ನೀರು ವ್ಯವಸ್ಥೆ ಐತಿ ಮತ್ತು ಸಿ ಸಿ ರೋಡ್ ಒಂದು ಆಗಿಲ್ಲ ಸರ್ ನಮ್ಗ.
ಹ್ಮ್
ಹಾ ರೀ, ಆ ಸಿ ಸಿ ರೋಡ್ ಈ ಪ್ಲಾಟಿಗೆ ನಮ್ಮ ಮನಿ ಮುಂದೆ ಸರ ಸಿ ಸಿ ರೋಡ್ ಅನ್ನೋದಿಲ್ಲ ಸರ.
ಹ್ಮ್
ಮತ್ ಮೇಲಾಗಿ ನೀರು ಸರಿ ಇಲ್ಲ ಸರ್. ನೀರೆಲ್ಲ ರೋಡಲ್ಲಿ ನೀರು ಹರಿದಾಡ್ತಾವ್ರಿ ಮತ್ತು ಎಲ್ಲ ಮಚ್ಚರ ಹುಳಗಳು ಜಾಸ್ತಿ ಸರ.
ಹ್ಮ್
ಸಾರ್ವಜನಿಕರಿಗೆ ಮನೆ ಮನೆಯಲ್ಲಿ ಮಲ್ಕೊಳಕ ತೊಂದರೆ ಸರ ಇಲ್ಲಿ ಈ ಫ್ಲಾಟ್ ಅಲ್ಲಿ.
ಆ, ಇಲ್ಲಿ ಕಸದ ಗಾಡಿ ಬರ್ತಾವೇನ್ರಿ ಪಂಚಾಯತಿಂದ?
ಮ- ಕಸದ ಗಾಡಿ ಬರ್ತ್ ಸರ್, ಬರ್ತಾ ಆದ್ರೆ ಇಲ್ಲಿ ಫ್ಲಾಟಿಗೆ ಬರಲ್ಲ ಸರ್.
ಹ್ಮ್
ಅಂಗನವಾಡಿಗೆ ಅಷ್ಟು ಬರ್ತಾ ಸರ, ಅಲ್ಲೇ ಸ್ವಲ್ಪ ಸ್ವಚ್ಛತೆ ಮಾಡ್ಕೊಂತಾರಿ, ಸ್ಕೂಲ್ಗೆ ಗೌರ್ಮೆಂಟ್ಗೆ ಬರ್ತಾರ ಸರ್. ಬಟ್ ಈಗ ಈಗ ಬಂದು ಇಲ್ಲಿ ಗಾಡಿ ಬಂದು ಕಸದ ಗಾಡಿಗಳು ಯಾವ ಬರಲ್ಲ ಸರ್. ಬಂದು ಮನೆ ಮನೆಗೆ ಕಸಗಳನ್ನ ತಗೊಂಡು ಹೋಗುವಂತದ್ ಅವ್ರ ಕಡೆ ಐತಲ್ಲ ಸರ್ ಅದು.
ಹ್ಮ್ ಹಾಂ, ಅದ
ಹಾ ರೀ, ಅವ್ರು ಬರಲ್ಲ ಸರ್, ಗಾಡಿ ಬರಲ್ಲ ಸರ್. ಬಂದು ಏನು ಕಸ ಬಿಟ್ಟು ಏನು ತಗೊಂಡ್ ಹೋಗಲ್ಲ ಸರ್ ಅವ್ರು.
ತಗೊಂಡು ಕಸದ ಬಕೆಟ್ ಕೊಟ್ಟಾರೇನ್ರಿ?
ಹಾ ಇಲ್ಲ ಸರ್, ಯಾರು ಬರಲ್ಲ ಸರ್ ಇಲ್ಲಿ. ಹಾ ರೀ, ಕಸದ ಬಕೆಟ ಏನಿಲ್ಲ ಸರ್ ಇಲ್ಲಿ, ಏನು ಕೊಟ್ಟಿಲ್ಲ ಸರ್.
ಕಸದ ಬಕೆಟ್ ಹ್ಞೂ, ಏನು ಕೊಟ್ಟಿಲ್ಲ. ಏನ್ರಿ ಚರಂಡಿಯಾಗ ನೀ ನೀರು ನಿಂತು ಹುಳ ಆದ್ರೆ ಹೆಂಗೆ ಪುಡಿ ಹೊಡಿತಾರೇನ್ರಿ ಬಂದು?
ಹಾ ಸರ್, ಅದು ಒಂದ್ ಮಾಡ್ತಾರ ಸರ್ ಅವಾಗ ಅವಾಗ. ಅದು ಮಾಡ್ಯಾರ ಆರ್ ತಿಂಗಳಿಗೆ ವರ್ಷಕ್ಕೆ ಸರ್. ಅದು ಒಬ್ರು ನೋಡಿದ್ರು ಒಬ್ರು ನೋಡಂಗಿಲ್ಲ ಸರ್. ಬಂದ್ ನೋಡ್ಕೊಂಡು ಅಷ್ಟ್ ಮಾಡಿ ಹೋಗ್ತಾರ ಸರ್, ಹೊಳ್ಳಿ ತಿರ್ಗಾ ಈ ಕಡೆ ನೋಡಂಗಿಲ್ಲ ಸರ್.
ಹ್ಞೂ
ಹಾ ರೀ, ರೇಷನ್ ಕೊಡ್ತಾರ ಸರ್, ರೇಷನ್ ಎಲ್ಲ ಕ್ಲಿಯರ್ ಐತೆ ಸರ್, ಅವೆಲ್ಲ ಕೊಡ್ತಾರೆ.
ಊರಾಗ ರೇಷನ್ ಕೊಡ್ತಾರೆ? ಹ್ಞೂ
ಅದನ್ನ
ಊರಾಗ ಸಾರ್ವಜನಿಕ ಶೌಚಾಲಯಗಳು ಅದಾವ ರೀ?
ಶೌಚಾಲಯ ಇಲ್ಲ ಸರ್, ಸಾರ್ವಜನಿಕ ಶೌಚಾಲಯ ಇಲ್ಲ ಸರ್, ಇಲ್ಲ ಸರ್.
ಹೌದು, ಒಟ್ಟು ಯಾವಿಲ್ಲ ರೀ? ಹ್ಞೂ, ಒಟ್ಟು ಹೊರ್ಗೆ ಹೋಗ್ರಿ.
ಹೊರಗಡೆ ಹೋಗು ಸರ್, ಯಾರಿದ್ರು ಹೊರಗಡೆನೆ ಸರ್.
ಹ್ಞೂ ಹ್ಞೂ ಗ್ರಾಮಗಳಿಗೆ ಬಸ್ ವ್ಯವಸ್ಥೆ ಸ್ಕೂಲ್ ಒಳಗೆ?
Bus government bus sir, bus ಐತೆ ಸರ್, ಮೂರ್ ಟೈಮ್ ಬರ್ತ ಸರ್, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಬಸ್.
ಹ್ಞೂ ರೀ. ಒಟ್ಟು ಸ್ಕೂಲ್ ಟೈಮಿಗೆ ಬರುತ್ತೆ ರೀ?
ಹಾ, ಸ್ಕೂಲ್ ಟೈಮ್ ಬರ್ತ ಸರ್.
ಹ್ಞೂ ಹ್ಞೂ
ವಿದ್ಯಾರ್ಥಿನಿಯರಿಗೆ ಏನು ತೊಂದರೆ ಇಲ್ಲ ಸರ್.
ಹ್ಞೂ
ಹಾ, ಎಲ್ಲ ರೀತಿ ವ್ಯವಸ್ಥೆ ಐತೆ ಸರ್ ಬಸ್ಸಿಂದು.
ಹ್ಞೂ ಅಂದರೆ ಸ್ವಲ್ಪ ನಿಮ್ಗೆ ಮನ್ಯಾಗ ಸ್ವಲ್ಪ ಹಾಕಿದ್ರೆ ಅನುಕೂಲ ಆಗುತ್ತೆ ನೀವು ಹೇಳ್ತೀರಿ.
ಹಾ ರೀ. ಹಾ ಸರ್, ಮನೆಯದ ಸ್ವಲ್ಪ ಸಮಸ್ಯೆ ಸರ್ ನಮ್ಗೆ ಅದು.
ಹ್ಞೂ
ಯಾಕಂದ್ರೆ ಟೈಮ್ ಎಲ್ಲ ಹಿಂಗೆ ಹೇಳಕ್ಕಾಗಲ್ಲ ಸರ್.
ಹ್ಞೂ
ಸಣ್ಣ ಪುಟ್ಟ ಮಕ್ಕಳು ತಗೊಂಡು ಮಲ್ಕೋಬೇಕಾದ್ರ ನಮ್ದು ಗಾಬರಿ ಆಗ್ಬಿಟ್ಟೆ ಸರ್. ಇದೇ ಒಂದ್ ಸಮಸ್ಯೆ ಸರ್ ನಮ್ಗೆ.
ಹಳೆ ಮನೆ ಐತಿ, ಬಿದ್ದದ, ಅದನ್ನ ಯಾರು ಕೂಡ ಇದನ್ನ ಕೇರ್ ಮಾಡಿಲ್ಲ.
ಕೇರ್ ಮಾಡಿಲ್ರಿ ಸರ್. ಹಾ ರೀ ಸರ್.
ಆಯ್ತು, ನಿಮ್ಮ ಸಮಸ್ಯೆಗಳನ್ನ.
ವೀಕ್ಷಕರೇ, ಇದು ಹಾಲಿಹಾಳ ಗ್ರಾಮದ ರಸ್ತೆ ಇದು. ಇಲ್ಲಿ ಆ, ಗ್ರಾಮದವರೆಲ್ಲರೂ ಈ ಕಡೆ ಆ, ದಾರಿ ಮೇಲೆ ಹೋಗ್ತಾರೆ, ರಸ್ತೆ ಮೇಲೆ ಹೋಗ್ತಾರೆ. ಇಲ್ಲಿ ಜಮೀನುಗಳಿಗೆ ಕೆಲಸಕ್ಕೆ ಮತ್ತೆ ತಮ್ಮ ತಮ್ಮ ಜಮೀನುಗಳಿಗೆ ಹೋಗ್ತಾರೆ. ಇಲ್ಲಿ ವಾಹನಗಳು ಓಡಾಡುತ್ತೆ, ರಾಶಿ ವಾಹನಗಳು ಮತ್ತೆ ರೈತರ ಗಾಡಿಗಳಲ್ಲಿ ಓಡಾಡುತ್ತೆ. ಆ, ನೋಡ್ಬೋದು ಇಲ್ಲಿ ರಸ್ತೆ ವ್ಯವಸ್ಥೆ ಸರಿಯಾಗಿಲ್ಲ. ಅಕಸ್ಮಾತ್ ಏನಾದರೂ ಮಳೆ ಬಂದ್ರೆ ಆ ರಸ್ತೆ ಮೇಲೆ ಓಡಾಡೋಕೆ ಕೂಡ ಆಗೋದಿಲ್ಲ, ಜನರು ಕೂಡ ಓಡಾಕ ಓಡಾಡೋಕೆ ಆಗೋದಿಲ್ಲ. ವಾಹನಗಳು ಓಡಾಡ ಯಾವ ರೀತಿ ಓಡಾಡಬೇಕು? ಎತ್ತಿನ ಗಾಡಿಗಳು ಬರ್ತವೆ, ಮತ್ತೆ ರೈತರು ಟ್ರ್ಯಾಕ್ಟರ್ಗಳು, ಬೈಕ್ಗಳು ಎಲ್ಲ ತಗೊಂಡು ಹೋಗ್ತಾರೆ. ಅಥವಾ ಮಳೆಗಾಲ ಬಂದ್ರೆ ಇಲ್ಲಿ ಆ, ಹೋಗೋಕ್ ಕೂಡ ಜಾಗ ಇಲ್ಲ ಅಂತ ಗ್ರಾಮಸ್ಥರು ಹೇಳ್ತಿದ್ದಾರೆ. ಆ, ಇದನ್ನ ಸ್ವಲ್ಪ ಗಮನ ಹರಿಸಿ ಆ, ಗ್ರಾಮ ಪಂಚಾಯತ್ ಅಧಿಕಾರಿಗಳು ಬಂದು ಆ, ರಸ್ತೆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತೇಳಿ ನಮ್ಮ T V sixty six Kannada news channel ಮೂಲಕ ಕೇಳ್ಕೊತಾ ಇದ್ದೀವಿ. ರೋಡ್ ಏನ್ರಿ ಇದು?
ಹ್ಮ್ ಇದನ್ನ ಈ ಕಡೆ ಹೋಗುದ್ರಿ. ಇದು ಇದು ಊರಾಕ್ರಿ.
ಹಾ.
ಇದು ನಮ್ಮ ಮನಿಗ್ರಿ ಇದು.
ಹ್ಮ್ ಅದೇ ಇಲ್ಲಿ ಸಿ ಸಿ ರೋಡ್ ವ್ಯವಸ್ಥೆ ಇಲ್ರಿ ಒಟ್ಟ?
ಇಲ್ರಿ.
ಹ್ಮ್
ರೋಡಿನ ವ್ಯವಸ್ಥೆ ಇಲ್ರಿ.
ರೋಡಿ ಹ್ಮ್ ಅಡ್ಡಾಡ್ತೇವ್ರಿ, ನಾವೇ ಅಡ್ಡಾಡ್ತೇವ್ರಿ.
ಇಲ್ಲಿ ಜನ ಎಲ್ಲ ಅಡ್ಡಾಡ್ತಾರೆ, ನೀವೇ ಅಡ್ಡಾಡ್ತಿರಲ್ಲ? ಹ್ಮ್ ಗಾಡಿಗಳು ಅವೆಲ್ಲ ಇಲ್ಲಿ ಬರ್ತಾರೆ.
ಹ್ಮ್ ಎಲ್ಲಾ ಅಡ್ಡಾಡ್ತೇವ್ರಿ.
ಹಾ, ಅಂದ್ರೆ ಇಲ್ಲಿ ಒಟ್ಟು ಸಿ ಸಿ ರೋಡ್ ಸಮಸ್ಯೆ ರೀ, ರೋಡಿನ ಸಮಸ್ಯೆ ಇಲ್ರಿ?
ಹ್ಮ್ ಹ್ಮ್ ಇಲ್ರಿ, ಅಲ್ಲಿ ರೋಡ್ ಆಗ್ಬೇಕ್ರಿ ಮನಿ ಅಂತಕ.
ಹಾ, ಮನೆ ಹತ್ರ ರೋಡ್ ಅದೇನ್ರಿ? ಹಾ, ಮನೆ ಹತ್ರ ರೋಡ್ ಇಲ್ರಿ.
ಹ್ಮ್
ಹ್ಮ್ ಚರಂಡಿ ವ್ಯವಸ್ಥೆ ಅದೇನ್ರಿ?
ಏ ಚರಂಡಿ ವ್ಯವಸ್ಥೆನೂ ಇಲ್ರಿ, ಚರಂಡಿನೂ ಆಗ್ಬೇಕ್ರಿ.
ಅದನ್ನೂ ಇಲ್ರಿ. ಹ್ಮ್ ಕುಡಿ ನೀರು ಬರ್ತಾವ್ರಿ?
ಕುಡಿ ನೀರ್ ಬರ್ತಾವ್ರಿ.
ದಿನ ಬರ್ತಾವ್ರಿ?
ಹ್ಮ್ ಬೋರ್ ಐತ್ರಿ.
ಬೋರ್ ಅದ್ರಿ? ಬೋರಿನ ನೀರು ಅದ್ರಿ?
ಹ್ಮ್ ಅಲ್ಲಿ ಮ್ಯಾಕ್ ಐತ್ರಿ.
ಹೊಳಿ ನೀರು ಬರಲ್ರಿ?
ಕುಡಿ ನೀರ್ ಇಲ್ರಿ.
ಹಾ, ಬೋರಿನ ನೀರು ಏನ್ರಿ?
ಹ್ಮ್ ಹ್ಮ್ ಅವು ಬರಂಗಿಲ್ರಿ ನೀರ್.
ಮನೆಗಳಿಗೆ ನಳ ಹಾಕ್ಯಾರೇನ್ರಿ? ಅವ್ ನೀರು ಬರಲ್ರಿ ಅದ್ರಾಗ? ಎಷ್ಟು ವರ್ಷ ಆಯ್ತು ನಳ ಹಾಕ್ಯಾವು?
ಈಗ ರೊಕ್ಕ ತುಂಬು ಅಟ್ಟ ಬರ್ತಾವ್ರಿ.
ಹ್ಮ್ ಅಂದ್ರ ಒಟ್ಟ ನೀರು ಬರತ್ತಿಲ್ರಿ ಒಟ್ಟ?
ಹದಿನೈದು ಇಪ್ಪತ್ತು ವರ್ಷ ಆತ್ರಿ.
ಇಲ್ರಿ, ನೀರ್ ಬರಂಗಿಲ್ರಿ.
ಹ್ಮ್
ಗೌರ್ಮೆಂಟ್ ಅಂತ ಏನು ವ್ಯವಸ್ಥೆನೇ ಇಲ್ರಿ ಇಲ್ಲಿ.
ಊರಾಗ ಏನ್ರ ಸಾರ್ವಜನಿಕ ಶೌಚಾಲಯ ಅದೇನ್ರಿ?
ಏ ಏನು ಇಲ್ರಿ, ಪಾಯ್ಕಾನಿ ಹೆಣ್ಮಕ್ಳದು ಸಮಸ್ಯೆ ಐತ್ರಿ ಇಲ್ಲಿ.
ಹೆಣ್ಮಕ್ಳಿಗೆ ಪಾಯ್ಖಾನೆ ವ್ಯವಸ್ಥೆ? ಹಾ.
ಸಂಡಸ್ ಹೊಲ್ದಾಗ ಹೋದ ಊರ್ಗ ಊರ್ ಗಂಡ್ರನ್ನ ಹಚ್ಚಸ್ಕೊಂಬ.
ಹಾ, ಅಂದ್ರೆ ಹೊಲೊಳಗೆ ಹೋಗುದ್ರಿ ಒಟ್ಟ ಸಾರ್ವಜನಿಕ ಶೌಚಾಲಯ ಇಲ್ರಿ.
ಹ್ಮ್ ಹೊಲಗಳಿಗೆ ಹೋಗುದು, ಅವ್ರು ಬೇಯ್ತಾರಿ ಹೊಲಾರು.
ಹಾ, ಊರಾಗ ಕಸದ ಗಾಡಿ ಬರ್ತಾವೇನ್ರಿ?
ಇಲ್ರಿ, ಬರಂಗಿಲ್ರಿ, ಇಲ್ಲಿ ಬರಂಗೇ ಇಲ್ರಿ ಗಾಡಿ.
ಬರಲ್ರಿ. ಹ್ಮ್ ಏನ್ರಿ ಚರಂಡಿ ನೀರ್ ನಿಂತು ಹುಳ ಗಿಳ ಆದ್ರ ಬಂದು ಪುಡಿ ಹೊಡಿತಾರೇನ್ರಿ ಪಂಚಾಯತಿಯವರು?
ಹ್ಮ್ ಏನ್ ಒಮ್ಮೊಮ್ಮೆ ಹೊಡಿತಾರಿ, ಒಮ್ಮೊಮ್ಮೆ ಇಲ್ರಿ.
ಹಾ.
ವರ್ಷಕ್ಕೊಮ್ಮೆ ಬರ್ತಾರಿ, ವರ್ಷಕ್ಕೊಮ್ಮೆ.
ಹ್ಮ್ ಏನ್ರಿ ನಿಮಗೆ ಸರ್ಕಾರ ವತಿಯಿಂದ ಮನೆ ಹಾಕ್ಯಾರೇನ್ರಿ ಪಂಚಾಯತಿಯಿಂದ?
ಹ್ಮ್ ಹಾಕ್ಯಾರಿ.
ಹಾ, ಹಾಕ್ಯಾರ.
ಹಾಕ್ಯಾರಿ.
ಹಾಕಿ ಹ್ಮ್ ಹಾಕ್ಯಾರ.
ಹ್ಮ್ ಮನೆಗಳು ಹಾಕ್ಯಾರಿ.
ಹ್ಮ್ ಹಾಕ್ಯಾರಿ.
ಹಾ ಊರ ಮನ್ಯಾಗ ಕಸದ ಬಕೆಟ್ ಕೊಟ್ರೇನ್ರಿ ಪಂಚಾಯತಿಯವರು?
ಹ್ಮ್ ಕೊಟ್ಟಾರಿ.
ಕೊಟ್ಟಾರಿ.
ಹ್ಮ್
ಹ್ಮ್ ಅಂದ್ರ ಹಾ, ಅಂದ್ರ
ಎಲ್ಲಾ ಕೊಟ್ಟಾರ್ರಿ, ಎಲ್ಲಾ ರೀತಿಲಿಂತ್ರ ಗಾಡಿ ವ್ಯವಸ್ಥೆ ಏನು ಇಲ್ಲ, ನೀರಿನ ಸರಿಯಾಗಿ ವ್ಯವಸ್ಥೆ ಇಲ್ಲ.
ಏನಿಲ್ರಿ.
ಬಸ್ ವ್ಯವಸ್ಥೆ ರೀ ಊರಾಗ ಹೋಗ್ಲಾಕ?
ಇಲ್ರಿ, ಬಸ್ ವ್ಯವಸ್ಥೆ ಇಲ್ರಿ ಸಾಲಿ ಹುಡ್ರಿಗೆ.
ಹಾ, ಮತ್ತ್ ನೀವ್ ಹೆಂಗ್ ಹೋಗ್ತೀರಿ ಹೋಗ್ಬೇಕಂದ್ರ?
ಅಲ್ಲಿ ಈಗ ಆಟೋಕ ಹೋಗುದ್ರಿ,
ಕ್ರಾಸಿಗೆ ಹೋಗ್ಬೇಕ್ರಿ.
ಹ್ಮ್
ಕರಾಸಿಗ್ ನಡ್ಕೋತ ಹೋಗಿ ಹೋಗ್ಬೇಕ್ರಿ ಈಗ.
ಎಷ್ಟು ಕಿಲೋಮೀಟರ್ ಅದ್ರಿ ಇಲ್ಲಿಂದ?
ಇಲ್ಲಿಂದ್ರ ಐದ್ ಕಿಲೋಮೀಟರ್ ಐತ್ರಿ.
ಹ್ಮ್ ಐದ್ ಕಿಲೋಮೀಟರ್ ಐತ್ರಿ.
ಹಾ, ಐದು ಕಿಲೋಮೀಟರ್ ನಡ್ಕೊಂಡು ಹೋದ್ರಿ.
ಹ್ಮ್.
ಹೌದ್ರಿ. ಹ್ಮ್.
ನಾನೇ ಮಾತಾಡ್ತೀನಿ. ಆ, ವೀಕ್ಷಕರೇ, ಇದು ಹಾಲಿಹಾಳ ಗ್ರಾಮದ ಇಲ್ಲಿ ಎಲ್ಲ ಮನೆಗಳಿವೆ. ಇಲ್ಲಿ ಮನೆ ಕಟ್ತಿದ್ದಾರೆ, ಹೊಸ ಮನೆಗಳು. ಇಲ್ಲಿ ಮನೆಗಳು ಕೂಡ ಆಲ್ರೆಡಿ ಇದೆ. ಆ, ನೋಡ್ಬೋದು, ಇಲ್ಲಿ ಸಂಪೂರ್ಣವಾಗಿ ಚರಂಡಿ ನೀರೆಲ್ಲ ನಿಂತ್ಕೊಂಡಿದೆ. ಇಲ್ಲಿ ಸಿ ಸಿ ರೋಡ್ ವ್ಯವಸ್ಥೆ ಇಲ್ಲ. ಇಲ್ಲಿ ಚರಂಡಿ ವ್ಯವಸ್ಥೆ ಕೂಡ ಸರಿಯಾಗಿಲ್ಲ. ನೀರೆಲ್ಲ ಬಂದು ರೋಡ್ ಮೇಲೆ ನಿಲ್ತಾ ಇದೆ. ಇಲ್ಲಿ ಜನರಿಗೆ ಓಡಾಡೋಕ್ಕೆ ಕಷ್ಟ ಆಗುತ್ತೆ. ಮತ್ತೆ ಇಲ್ಲಿ ವಾಹನಗಳು ಓಡೋದು ಓಡಾಡೋದು ಕೂಡ ಅಡ್ಡಿ ಆಗುತ್ತೆ. ಗಾಡಿಗಳು ಹೋಗೋದಿಲ್ಲ. ಯಾರಾದ್ರೂ ಇಲ್ಲಿ ಅಚಾನಕ್ ಆಗಿ ಬಂದ್ಬಿಟ್ರೆ ಇಲ್ಲಿ ಗಾಡಿಗಳು ಸ್ಲಿಪ್ ಆಗಿ ಬೀಳುವಂತ ಚಾನ್ಸಸ್ ಇದೆ. ಮತ್ತೆ ನೀರು ನಿಂತಿರೋದ್ರಿಂದ ಹುಳುಗಳಾಗಿ ಎಲ್ಲ ಸೊಳ್ಳೆಗಳಾಗಿ ಜ ಇಲ್ಲಿ ಜನರಿಗೆ ಕಚ್ಚಿದ್ರೆ ರೋಗಗಳು ಬರುವಂತ ಚಾನ್ಸಸ್ ಇದೆ. ಮಲೇರಿಯಾ, ಡೆಂಗು ರೋಗಗಳು ಬರುತ್ತೆ. ಆ, ಇದನ್ನ ಸ್ವಲ್ಪ ಆದಷ್ಟು ಆ, ಗ್ರಾಮ ಪಂಚಾಯತ್ ಅಧಿಕಾರಿಗಳು ಬಂದು ಸ್ವಲ್ಪ ಇದನ್ನ ಕ್ಲೀನ್ ಮಾಡುವಂತ ವ್ಯವಸ್ಥೆ ಮಾಡಬೇಕು. ಮತ್ತೆ ಇಲ್ಲಿ ಜನರಿಗೆ ಓಡಾಡೋಕ್ಕೆ ಅನುಕೂಲ ಆಗುವಂತೆ ಸಿ ಸಿ ರೋಡ್ಗಳನ್ನು ಮಾಡಬೇಕು. ಮತ್ತೆ ಅದಕ್ಕೆ ಸರಿಯಾಗಿ ಚರಂಡಿ ವ್ಯವಸ್ಥೆನ ಕಲ್ಪಿಸ್ಕೊಡ್ಬೇಕು. ಮತ್ತೆ ಇಲ್ಲಿ ಗ್ರಾಮದಲ್ಲಿ ಜೆ ಜೆ ಎಂ ನಳಗಳಿಗೆ ನೀರು ಒಟ್ಟ ಬರ್ತಾ ಇಲ್ಲ. ಆ, ಎರಡು ವರ್ಷ ಆಯ್ತು, ಎರಡರಿಂದ ಎರಡೂವರೆ ವರ್ಷ ಆಯ್ತು ನೀರು ಜೆ ಜೆ ಎಂ ನಳ ಹಾಕಿ ಮನೆಗಳಿಗೆ. ಇದುವರೆಗೂ ಅದರಲ್ಲಿ ನೀರು ಕುಡಿಯೋಕೆ ನೀರು ಬರ್ತಾ ಇಲ್ಲ. ಅದು ಕೂಡ ಗ್ರಾಮದಲ್ಲಿ ಸಮಸ್ಯೆ ಇದೆ. ಮತ್ತೆ ಗ್ರಾಮದಲ್ಲಿ ಸಾರ್ವಜನಿಕ ಶೌಚಾಲಯಗಳು ಇರೋದಿಲ್ಲ, ಅದು ಕೂಡ ಸ್ವಲ್ಪ ಸಮಸ್ಯೆಗಳಿದೆ. ಇವೆಲ್ಲ ಸಮಸ್ಯೆಗಳನ್ನ
ಏ ಕೆಳಗ್ ಕುಂದ್ರಿ. ಬರ್ರಿ ಬರ್ರಿ. ಏ, ಕೆಳಗ್ ಕುಂದ್ರಿ.
ನಾವು ಹುಡುಗರು ಅಡುಗೆ ಮಾಡಿದ್ರೆ
ಇನ್ನು ಮ್ಯಾಲ್ ಮಾಡ್ತೀವಿ. ಈಗ ಹಾಲ ಉಂಡಿ ಆಗ್ಯದ್ರಿ ಈಗ. ಹ್ಮ್. ಮ್ಯಾಲ್ ಅಡ್ಗೆ.
ಚಲೋ ಇಲ್ಲ ಸರ್.
ಹಾ, ಇಲ್ಲ.
ಇಲ್ಲ. ವೀಕ್ಷಕರೇ, ಇದು ಹಾಲಿಹಾಳ ಗ್ರಾಮದ ಅಂಗನವಾಡಿ ಕೇಂದ್ರ. ಆ, ಇಲ್ಲಿ ಅಂಗನವಾಡಿ ಕೇಂದ್ರದಲ್ಲಿ ಆ, ಸರಿಯಾದ ವಿದ್ಯುತ್ ವ್ಯವಸ್ಥೆ ಇರೋದಿಲ್ಲ. ಇಲ್ಲಿ ಫ್ಯಾನ್ಗಳು ಕೂಡ ಬಂದಿದೆ, ಲೈಟಿನ ವ್ಯವಸ್ಥೆ ಇಲ್ಲ. ಆ, ಎಲ್ಲ ರೂಮ್ಗಳೆಲ್ಲ ಕತ್ಲೆ ಆಗಿದೆ. ಆ, ಸ್ವಲ್ಪ ಇದನ್ನ ಆ, ಅಧಿಕಾರಿಗಳು ಬಂದು ಸ್ವಲ್ಪ ಈ ಅಂಗನವಾಡಿ ಕೇಂದ್ರಕ್ಕೆ ಲೈಟ್ ವ್ಯವಸ್ಥೆಯನ್ನು ಒದಗಿಸುವಂತ ಕಾರ್ಯ ಮಾಡಬೇಕು. ಮತ್ತೆ ಇಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇದೆ ಆ, ಮಕ್ಕಳಿಗೆ. ಇಲ್ಲಿ ಶೌಚಾಲಯ ಸಮಸ್ಯೆ ಕೂಡ ಇದೆ, ಶೌಚಾಲಯ ಕೂಡ ಇಲ್ಲ. ಮತ್ತೆ ಇಲ್ಲಿ ಆ, ಮಕ್ಕಳಿಗೆ ಕಾಂಪೌಂಡ್ ಕೂಡ ವ್ಯವಸ್ಥೆ ಸರಿಯಾಗಿಲ್ಲ. ಮತ್ತೆ ಇದು ಸ್ವಲ್ಪ ಕಟ್ಟಡ ಕೂಡ ಹಳೇದಾಗಿದೆ, ಇದನ್ನು ಸ್ವಲ್ಪ ದುರಸ್ತಿ ಕಾರ್ಯ ಮಾಡಬೇಕು. ಎಲ್ಲ ರೂಮ್ಗಳೆಲ್ಲ ಇಲ್ಲಿ ಸೋರುತ್ತೆ. ಆ, ಮತ್ತೆ ಇಲ್ಲಿ ಹಾಗಾಗಿ ಇಲ್ಲಿ ವಿದ್ಯಾರ್ಥಿಗಳು ಬರ್ತಾರೆ, ಒಂದು ಇಪ್ಪತ್ತು ಇಪ್ಪತ್ತೈದು ಜನ ವಿದ್ಯಾರ್ಥಿಗಳಿದ್ದಾರೆ ಕ್ಲಾಸ್ ರೂಮಲ್ಲಿ. ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಮೇಲಾಧಿಕಾರಿಗಳು ಬಂದು ರೂಮನ್ನು ಸ್ವಲ್ಪ ದುರಸ್ತಿ ಮಾಡಬೇಕು, ಮತ್ತೆ ವ್ಯ- ವಿದ್ಯುತ್ ವ್ಯವಸ್ಥೆಯನ್ನು ಪೂರೈಸಬೇಕು, ಮತ್ತೆ ಇಲ್ಲಿ ಎಲ್ಲ ಲೈಟ್ಗಳ ವ್ಯವಸ್ಥೆಯನ್ನು ಮಾಡಬೇಕು ಅಂತ ನಾವು ನಮ್ಮ T V sixty six Kannada channel ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇದು ಮನೆ ಏನ್ರಿ ಇದು?
ಅದು
ಈ ಬಿಲ್ಡಿಂಗ್ ಅದ್ರಿ ಬಂದು ಇಲ್ಲಿ ಕಾಣ್ತದೆ.
ಬಿಲ್ಡಿಂಗ್ ಹ್ಞೂ ಮನಿ ರೀ ಅದು. ಇಲ್ಲೇ ಐತ್ ನೋಡ್ರಿ ಆಚೆ ಕಡೆ.
ಎಲ್ಲ ಕಸ ಗಿಸ ತೆಗಿಲ್ಲ ಬಂದು ಪಂಚಾಯತಿ?
ಏನ್ ತೆಗಿದೇ ಇಲ್ಲ, ಒಟ್ ಒಟ್ಟ ತೆಗಿಯಲ್ರಿ ಪಂಚಾಯತಿಯವ್ರು.
ಹ್ಮ್
ತೆಗಿ ಅಂದ್ರ ನಮ್ಗ ಬಂದ್ ಕಾವ್ ಕಾವ್ ಮಾಡಿ ಹೋಕ್ಕಾರಿ.
ಹ್ಮ್ ಹ್ಮ್
ನಿಮ್ ತುಕ್ಕಾಕ್ ಬರ್ಲನು, ನಿಮ್ ಮಾಡಾಕ್ ಬರ್ಲನು ಅಂತಾರ.
ಹ್ಮ್ ಅಂದ್ರೆ ನೀವೇ ಮಾಡಂತೀರಿ ಒಟ್ಟು?
ಹ್ಞೂ, ಒಟ್ ನಾವ್ ಮಾಡ ಹುಡುಗರ ಬಂದಿಲ್ರಿ.
ಡೆಲಿವರಿ ಬರಲೇನ್ರಿ?
ಡೈಲಿ ಬರ್ತಾರ, ಇವತ್ ಬಂದಿಲ್ರಿ.
ಹ್ಮ್ ಏನ್ರಿ ಸೋತೇನ್ರಿ ಇಲ್ಲಿ ಮಳೆ ಇದು ಬಂದ್ರೆ?
ಏನು ಸೋರುದಿಲ್ರಿ, ಏನಿಲ್ರಿ. ಕರೆಂಟ್ ಸಮಸ್ಯೆ, ನೀರ್ ಇಲ್ರಿ. ಹ್ಮ್ ರೇಷನ್ ಐತ್ರಿ. ಅವರು
ಇದು ಅಡಿಗೆ ಮಾಡಲೇನ್ರಿ ಹುಡುಗರಿಗೆ?
ಹ್ಮ್ ಅಡ್ಗಿ ಮಾಡ್ಬೇಕ್ರಿ ಈಗ. ಇನ್ನ ಮಾಡಿ ಕುಡೀರಿ ಅದು. ರೀ ಕರೆಂಟ್ ಇಂದ್ರಿ.
ಹಾಂ, ಕುಡಿಯೋ ನೀರಿನ ಸಮಸ್ಯೆ ಅದ್ರಿ?
ಕುಡಿ ಕುಡಿ ನೀರಿಂದ್ರಿ.
ಅಲ್ಲಿ.
ಮುಂಜಾನೆ ಬೆಳಿಗ್ಗೆ ಬಂದು ದಗದ ಬಿಟ್ಟು ಬಂದು ಎಂಟಕ್ಕ ತುಂಬೇಕ್ರಿ. ಎಂಟ್ ಅಂತಲೇ ಹೋಗೇ ಬಿಡ್ತಾವ್ರಿ ಅಲ್ಲಿ ನೀರ್.
ಹ್ಮ್ ಇಲ್ಲಿ ಬೋರ್ ನೀರು ಅನ್ರಿ?
ಹ್ಞೂ, ಅಲ್ಲಿ ಬೋರಿಂದ್ರಿ ಎಂಟ್ ಅಂತಲೇ ಹೋಗೇ ಬಿಡ್ತಾರ್ರಿ.
ಹಾಂ,
ಬಂದು ತುಂಬಿ ಮತ್ತ್ ಹೊಳ್ ಹೋಗ್ಬೇಕ್ರಿ ನಾವ್ ವಾಪಸ್.
ಅವು ಜೆ ಜೆ ಒಳಗೆ ನೀರು ಬರಲ್ರಿ?
ಇಲ್ರಿ, ಬರಲ್ರಿ ಅಲ್ಲಿ ನೀರ್.
ಎಷ್ಟು ವರ್ಷ ಇದೆ ನಳ ಹಾಕಿ?
ಅದ್ ಎಷ್ಟ್ ವರ್ಷ ಆತನ್ರಿ, ನಾ ಈಗ ಬಂದೀನ್ರಿ ಈ ಸತಿ.
ಹ್ಞೂ
ಈಗ ಹೊರಗ್ರ ಕಸದ್ರಿ ಅವ್ರ ಏನೋ ಬಂದ್ ಕಿತ್ ಕಿತ್ತಾರ್ರಿ ಇವ್ರು ಪಂಚಾಯ್ತಿಯವ್ರು.
ಹ್ಞೂ ಹ್ಞೂ ಹ್ಞೂ
ಪಂಚಾಯ್ತಿಯವ್ರು ಕಿತ್ತಾರ್ರಿ. ಲೈಟಿನ ಸಮಸ್ಯೆ.
ಹಾಂ, ಅಂದರೆ ಇಲ್ಲಿ ಲೈಟ್ಗಳು ಇಲ್ಲ ಒಟ್ಟು?
ಲೈಟ್ಗಳು ಇಲ್ರಿ.
ಹಾಂ, ಇದು ಲೈಟ್ ಹತ್ತೇನ್ರಿ?
ಹತ್ತಲ್ರಿ, ಅರ್ಟ ಹತ್ತಲ್ರಿ.
ಒಟ್ಟು ಹತ್ತಲ್ರಿ?
ಫಿಟ್ಟಿಂಗ್ ಮಾಡ್ಯಾರ, ಲೈಟ್ ಇಲ್ರಿ.
ಅಂದ್ರೆ ಇಲ್ಲಿ ಫಿಟ್ಟಿಂಗ್ ಮಾಡ್ಯಾರ, ಇಲ್ಲಿ ವ್ಯವಸ್ಥೆ ಇಲ್ರಿ ಕರೆಕ್ಟಾಗಿ? ಕರೆಂಟ್ ವ್ಯವಸ್ಥೆ ಇಲ್ರಿ?
ಒಟ್ಟ ವ್ಯವಸ್ಥೆ ಇಲ್ರಿ, ವ್ಯವಸ್ಥೆ ಇಲ್ರಿ.
ಹ್ಞೂ ಒಟ್ಟು ಯಾವುದೇ ರೂಮ್ಗಳಿಗೂ ಲೈಟ್ಗಳ ವ್ಯವಸ್ಥೆ ಇಲ್ರಿ?
ಲೈಟ್ ಒಟ್ಟ ಇಲ್ರಿ ಲೈಟ್.
ಹಾಂ, ಲೈಟ್ಗಳು, ಫ್ಯಾನ್ಗಳು.
ಫ್ಯಾನ್ಗಳು ಏನೂ ಇಲ್ರಿ.
ಹೌದು. ಹ್ಞೂ ಎಷ್ಟು ಜನ ಬರ್ತಾರೆ ಹುಡುಗರು ಟೋಟಲ್?
ಇಪ್ಪತ್ತೈದು ಬರ್ತಾವ್ರಿ.
ಇಪ್ಪತ್ತೈದು ಬರ್ತಾರೆ.
ಹ್ಞೂ ರೀ.
ಹುಡುಗರು ಅಡುಗೆ ಏನು ಮಾಡ್ತೀರಿ?
ಅಡ್ಗಿ ಒಂದಿನ ಚಜ್ಜಕ್ ರೀ, ಒಂದಿನ ಅನ್ನ ಸಾರು ರೀ, ತತ್ತಿ ಕೊಡ್ತೇವ್ರಿ.
ಹ್ಞೂ ವಾರದಾಗ ಎಷ್ಟು ದಿನ ಕೊಡ್ತೀರಿ?
ತತ್ತಿ ಎರಡು ದಿನ ಕೊಡ್ತೇವ್ರಿ.
ಎರಡು ದಿನ ಕೊಡ್ತೀರಿ.
ಹ್ಞೂ.
ಹ್ಞೂ ಹ್ಞೂ ತರಕಾರಿ ಏನು ತೊಗೊಂಬರ್ತಾರೆ ಹುಡುಗರು?
ತರಕಾರಿ ತರ್ತೇವ್ರಿ.
ರೇಷನ್ ಎಲ್ಲಿ ಬಂದು ಕೊಡ್ತಾರೆ ತಿಂಗಳ?
ತಿಂಗಳ ಕೊಡ್ತಾರ್ರಿ.
ಕೊಟ್ಟೋಕಾರ ರೇಷನ್ಗಳು.
ಹ್ಞೂ ರೀ.
ಹ್ಞೂ ಹ್ಞೂ ಅಂದ್ರೆ ಹುಡುಗರಿಗೆ ಶೌಚಾಲಯ ವ್ಯವಸ್ಥೆ ಇಲ್ರಿ?
ಶೌಚಾಲಯ ಇಲ್ರಿ.
ಒಟ್ಟ ಇಲ್ರಿ?
ಇಲ್ರಿ.
ಹ್ಞೂ ಇದು ನೀರಿನ ವ್ಯವಸ್ಥೆ ಒಟ್ಟ ಇಲ್ಲ ಹುಡುಗರಿಗೆ ಒಟ್ಟ?
ನೀರಿನ ವ್ಯವಸ್ಥೆನೇ ಇಲ್ರಿ ಒಟ್ಟ.
ಹ್ಞೂ ಒಟ್ಟು ಕುಡಿಯೋಕೆ ನೀರಿಲ್ಲ, ಶೌಚಾಲಯಕ್ಕಿಲ್ಲ, ಅಡುಗೆ ಮಾಡ್ಲಕ್ಕೂ ಇಲ್ರಿ?
ಇಲ್ರಿ ಇಲ್ರಿ ಇಲ್ರಿ.
ಹೌದ್ರಿ?
ಸರ್, ನಮ್ದು.
ಹ್ಞೂ, ಅದೆಲ್ಲ ಮನಿ ನೋಡಾಕತ್ತೀರಿ ಬರ್ರಿ ಸರ್, ಯಾವ ರೀತಿ ಆಗೈತೆ ನೋಡ್ರಿ. ಒಂದು ಇದನ್ನ ಇಲ್ಲ ಸರ್. ಇಷ್ಟು ಫೀಲ್ಡ್ನಾಗಾದ್ರೂ ರೀ ಒಬ್ರು ಗ್ರಾಮ ಪಂಚಾಯತ್ ಮೆಂಬರ್ಗಳು ಸರ ಬರ್ತಾರ್ರಿ, ಹ್ಞೂ ಹಾಕ್ತೀವಿ ಅಂತಾರ್ರಿ.
ಹ್ಮ್
ಆ ತಲಾಟ್ ಇದು ಪಂಚಾಯತಿ ಹೋದ್ರಿ, ಪಿ ಡಿ ಒ ಸಾಹೇಬ್ರ ಜೊತೆ ಮಾತಾಡಿದ್ರು ಕೂಡ ಅವರು ಸುಮ್ಮನೆ ಕೇರ್ಲೆಸ್ ಸರ್.
ಹ್ಮ್
ಹಾಂ ರೀ.
ಅಂದ್ರೆ ಗೊತ್ತಿದ್ರು ಕೂಡ ಹೇಳಿದ್ರು ಕೂಡ ಮಾಡಿಲ್ರಿ ಕೆಲಸ.
ಹೇಳಿದ್ರು ಕೂಡ ಮಾಡಿಲ್ಲ ಸರ್ ಒಟ್ಟ.
ಹ್ಮ್ ಪೂರಾ ಸುತ್ತ ರೌಂಡ್ ರೀ.
ಹಾ, ಇಷ್ಟು ಸರ್ ನೀರಾಗ ನೋಡ್ರಿ.
ಹ್ಮ್
ಇದು ಮ್ಯಾಗ ಕೋಬ ಮಾಡ್ಯಾರ ಮೊನ್ನೆ. ಕೋಬ ಕರೆಕ್ಟ್ ಐತಿ, ಅದು ಏನು ಆಗಿಲ್ಲ ಸೊರುಲ್ಲ ಆದ್ರ ಅಲ್ಲಿ ತೂತ್ ಬಿದ್ದಾರೆ, ಅದು ನೀರು ಬಿದ್ದು ಅಲ್ಲಿ ಭಾಳ ನೀರು ಬರಾಕತ್ತಾವ ಹಿಂದೆ.
ಹಾ ಹಾ
ಅದ್ರ ಸುಮ್ಮನೆ ಆಗೋ ಆಗ್ಬೇಕು ನೀರು ಅಷ್ಟೇ.
ಅಂದ್ರೆ ಮೇಲ್ಛಾವಣಿ ಸ್ವಲ್ಪ ರಿಪೇರಿ ಆಗ್ಬೇಕು ರೀ.
ಇಲ್ಲ, ರಿಪೇರಿ ಆಗ್ಯದ್ರಿ ಅದು. ಮಾಡಿದ ಕೋಬ ಮ್ಯಾಗಿನ ಮಾಡ್ಯಾರ ಮೊನ್ನೆ, ಆದ್ರೆ ಏನು ಸಮಸ್ಯೆ ಇಲ್ಲ.
ಹಾ ಆ ಹಾ ಹಾ
ಈಗ ಅದು ಕಿಟಕಿ ಮ್ಯಾಗ ಗುದ್ದು ಬಿದ್ದಾರಿ, ಅಲ್ಲಿ ನೀರ ಮ್ಯಾಗಿನ ಬಂದು ಇಳಿತಾವಲ್ಲ, ಒಳಗೆ ಬಂದು ಬೀಳತ್ತಾವ ನೀರು.
ಹೋಲ್. ಹಾ
ಇವಷ್ಟು ಇರ್ತಾವ ಬಂದ್ಬಿಡ್ತಾವ ನೀರು. ಮೊದಲಂತರೂ ಕೋಬ ಮಾಡೋಕ್ಕಿಂತ ಮುಂಚೆ ಇದಾಗಿತ್ತು ರೀ ಅದು. ಇಲ್ಲೇನೋ ಒಂದು ಶೌಚಾಲಯ ಇಲ್ರಿ ಹೆಣ್ಮಕ್ಳು.
ಹ್ಮ್
ಇಲ್ಲ, ಇಲ್ಲೆಲ್ಲ ರೀ.
ಅದು ಹೊಲ ತೋಡುದು.
ಇಲ್ಲೆಲ್ಲ
ಇವು ಐದಾರು ಏನ್ರಿ?
ಹಾ, ಐದು ಆರು ಸರ್.
ಹ್ಮ್ ಅಂದ್ರೆ ಎರಡು ಕ್ಲಾಸ್ ಒಂದೇ ಕ- ಒಂದೇ ರೂಮಲ್ಲಿ ಇದಾವ್ರಿ.
ಹೌದು ಸರ್, ಬಿಲ್ಡಿಂಗೇ ಇಲ್ಲ.
ಹ್ಮ್ ಇದು ಅಡಿಗೆ ರೂಮ್ ಏನ್ರಿ ಇದು? ಇದು ಕ್ಲಾಸ್ ಹಾಕೊಂಡ್ರಿ?
ಸರ್, ಇದು ಕ್ಲಾಸ್ ಇದು.
ಹಾಂ
ಅಲ್ಲಿ ಅಡಿಗೆ ರೂಮು ಅಲ್ಲಿ ಸೋರಾಕ ಇಲ್ಲಿ ಇದು ಮಾಡೀವ್ರಿ.
ಹ್ಮ್
ಹಾಗಾಗಿ ನಮ್ಗ ಬಿಲ್ಡಿಂಗ್ ಶಾರ್ಟೇಜ್ ಆಗಿದೆ.
ಹೌದು. ಅಡಿಗೆ ರೂಮ್ ಒಬ್ರೇ ಏನ್ರಿ?
ಹಾ, ಇಲ್ಲ, ಮೂರ್ ಜನ ಅದಾರೆ.
ಮೂರು ಜನ.
ಅವ್ರು ಈಗ ಇಲ್ಲೇ ಇಲ್ಲೇ
ಹಾಂ
ಎಲ್ಲ ಸೊರಕ್ ಶುರು ಮಾ- ಶುರು ಆಯ್ತು ಸರ್. ಏನಿಲ್ಲ ಸರ್ ಇದು.
ಹ್ಮ್
ಮಳೆಗಾಲದಲ್ಲಿ ಅಂತಾರ ಈಗ.
ನೀರೆಲ್ಲ ಇಲ್ಲೇ ನಿಂತಿದ್ದಾರೆ ಒಳಗೆ ಬಂದು.
ಹಾ, ನೀರಷ್ಟು ಇಳಿದು ಬಿಡ್ತು ಸರ್.
ಹ್ಮ್
ಹಾಗಾಗಿ ಈಗ ಅನಿವಾರ್ಯದಿಂದ ಅಡಿಗೆನೂ ಮಾಡ್ತೀವಿ.
ಎಷ್ಟು ವರ್ಷ ಆಯ್ತು ಇದು ಕಟ್ಟಿ ಬಿಲ್ಡಿಂಗ್?
ಸರ್, ಎಷ್ಟು ವರ್ಷ ಆಯ್ತಂತ ಸರ್ ನನಗೆ ಗೊತ್ತಿಲ್ಲ. ಈಗ ನಾವು ಬಂದು ಒಂದು.
ಹ್ಮ್ ಹುಡುಗರ ಸಂಖ್ಯೆ
ಟೋಟಲ್
ಸರ್ ನಮ್ಮಲ್ಲಿ ತೊಂಬತ್ತು ಮಕ್ಕಳು ಅದಾವ ಸರ.
ತೊಂಬತ್ತು.
ಒಂದೆರಡು ಟಿ ಸಿ ಬಂದವು ಸರ್. ಒಟ್ಟು ತೊಂಬತ್ತೆರಡು ಮಕ್ಕಳು ಅದಾವ ಸರ್. ಇನ್ನೊಂದೆರಡು ಟಿ ಸಿ ಬರೋದಾವ ಸರ್, ತೆಗಿಸಿ ತರಿಸಬೇಕು.
ಎಷ್ಟನೇ ಕ್ಲಾಸ್ ಅದ್ರಿ?
ಆ ನಮ್ದು ನಾ ಜಿ ಪಿ ಟಿ ಸರ್.
ನೀವು ಹ್ಞೂ
ನಂದು ಐದು ಆರು ಏಳು ನಂದು. ಈಗ ತೊಗೊಳ್ತಾ ಇರೋದು ಐದು ಆರು ಏಳು ಸರ್. ಯಾಕಂದ್ರೆ ಇಲ್ಲಿ ಶಿಕ್ಷಕರ ಕೊರತೆ ಇರೋದ್ರಿಂದ ನಾವು ಐದು ಆರು ಏಳು ನಾನೇ ಹ್ಯಾಂಡಲ್ ಮಾಡ್ತೀನಿ ಸರ್. ಮ್ಯಾಥ್ ಸರ್ ಏಳು ಕ್ಲಾಸ್, ಒಂದರಿಂದ ಏಳನೇ ತರಗತಿ ಸರ್ ನಮ್ದು.
ಒಟ್ಟು ಎಷ್ಟು ಕ್ಲಾಸ್? ಏಳು ಕ್ಲಾಸ್ ಏನ್ರಿ? ಒಂದರಿಂದ ಏಳು.
ಅಂದ್ರೆ ಮೊದಲು ಆರನೇ ತರಗತಿವರೆಗೆ ಇತ್ತು, ಹಾಗಾಗಿ ಈ ವರ್ಷ ಏಳನೇ ತರಗತಿ ಎಕ್ಸ್ಟೆಂಡ್ ಆಯ್ತು ಸರ್. ನಮ್ಮಲ್ಲಿ ಕೊರತೆ ಅಂದ್ರೆ ಸರ ಬಿಲ್ಡಿಂಗ್ ಕೊರತೆ ಇದೆ ಸರ್ ನಮ್ಗೆ.
ಬಿಲ್ಡಿಂಗ್.
ಮೇನ್ ಬಿಲ್ಡಿಂಗ್, ಯಾಕಂದ್ರೆ ಒಂದೊಂದು ಕ್ಲಾಸ್ನಲ್ಲಿ ಎರಡೆರಡು ಮೂರ್ ಮೂರ್ ಕ್ಲಾಸನ್ನ ಹಾಕಿವ್ರಿ. ನೆಕ್ಸ್ಟ್ ಅಡಿಗೆ ರೂಮ್ ಇಲ್ಲ. ಅಡಿಗೆ ರೂಮ್ ಅದನ್ನ ಕ್ಲಾಸ್ನಲ್ಲಿ ಅಡಿಗೆ ರೂಮ್ ಮಾಡ್ತಾ ಇದೀವಿ ಸರ್. ಹುಡುಗಿಯರಿಗೆ ಶೌಚಾಲಯ ಇಲ್ಲ, ಮತ್ತೆ ಹುಡುಗರಿಗೆ ಅಂಕಲ್ ಟಾಯ್ಲೆಟ್ ರೂಮ್ ಇಲ್ಲ ಇಲ್ಲ ಸರ್. ನೆಕ್ಸ್ಟ್ ಕಂಪೌಂಡ್ ಬೇಕು ಸರ್ ನಮಗೆ. ಹಾ ಸರ್.
ಹ್ಞೂ ಇಲ್ಲ, ರೂಮ್ಗಳು ಸಫಿಷಿಯೆಂಟ್ ಇಲ್ರಿ?
ಸರ್ ರೂಮ್ಗಳು ಬೇಕು ಸರ್. ಇನ್ನೂ ಒಂದರಿಂದ ಎರಡು ರೂಮ್ ಬೇಕು ಸರ್.
ಹಾಂ, ಎಷ್ಟು? ಎರಡರಿಂದ ಒಂದರಿಂದ ಎರಡು ರೂಮ್ ಬೇಕು ರೀ.
ಎರಡು ರೂಮ್ ಬೇಕು ಸರ್, ಯಾಕಂದ್ರೆ ಅಡಿಗೆ ರೂಮ್ ಇಲ್ಲ.
ಹ್ಞೂ
ನೆಕ್ಸ್ಟ್ ಇನ್ನೊಂದು ಕ್ಲಾಸ್ಗೆ ರೂಮ್ ಬೇಕಾಗತ್ತೆ ಸರ್.
ಹಾಂ, ಹಾಗಾಗಿ ಎರಡು ಕ್ಲಾಸು ಒಂದೇ ಸರಿ ಕಂಬೈನ್ ಮಾಡಿ ತಗೊಳತ್ತೀರಿ.
ಹೌದು ಸರ್, ಹಾಗೆ ಆಗಿದೆ ಸರ್.
ಹ್ಞೂ ಹ್ಞೂ
ಈಗ ಆರು ಏಳು ಒಂದ್ ಕಡೆ, ಇದು ಏಳನೇ ತರಗತಿ ಒಂದ್ ಕಡೆ ಮಾಡೀವಿ ಸರ್. ಐದು ಆರು ಒಂದ್ ಕಡೆ ಮಾಡೀನಿ ಸರ್.
ಹ್ಞೂ ಮತ್ತು ಟೀಚರ್ಸ್ ರೀ?
ಟೀಚರ್ಸ್ ನಾಲ್ಕು ಜನ ಇದೀವಿ ಸರ್.
ನಾಲ್ಕು.
ನಮ್ಮ ಹೆಡ್ ಮಾಸ್ಟ್ರು ಒಬ್ರು ನಲಿಕಲಿ ಒಂದು ಎರಡು ಮೂರು ಬಸಲ್ ಕೊಡ್ ಸರ್ ಅಂತಂದು ಅವರು ನಲಿಕಲಿ ತೊಗೊಂಡ್ಬಿಡ್ತಾರೆ ಸರ್.
ಹ್ಞೂ
ಇನ್ನೊಬ್ರು ಚಲವಾದಿ ಸರ್ ಅಂತ ಆರನೇ ತರಗತಿ, ಇದು ನಾಲ್ಕನೇ ತರಗತಿ ಅಂತಾರ. ಐದು ಆರು ಏಳು ನಾನು ಮತ್ತು ನಮ್ಮ ಹೆಡ್ ಮಾಸ್ಟರ್ ನಡ್ಸ್ಕೊಂಡು ಹೊಂಟೀವ್ರಿ
ಅಂದರೆ ಶಿಕ್ಷಕರು ಇಲ್ಲಿ ಬೇಕಾಗಿಲ್ಲ.
ಸರ್. ಬೇಕು.
ಹ್ಞೂ
ಆ ಬಿ ಒ ಸರ್ಗೆ ರೆಕಮೆಂಡ್ ಮಾಡಿದ್ವಿ. ಸ್ವಲ್ಪ ಆ ಸ್ಟ್ರೆಂತ್ ಕಡಿಮೆ ಇದ್ದಿದ್ದಕ್ಕೆ ಕೊಡೋದಿಲ್ಲ, ನೆಕ್ಸ್ಟ್ ಸ್ಟ್ರೆಂತ್ ಆಯ್ತಂದ್ರೆ ಕೊಡ್ತೀವಿ ಅಂತ ಅಂದಾರ ಸರ.
ಹ್ಞೂ ಹ್ಞೂ
ಆದಷ್ಟು ಒಟ್ಟ ನಮಗೆ ಇನ್ನೂ ಒಬ್ಬರು ಶಿಕ್ಷಕರು ಬೇಕು ಸರ್.
ಹ್ಞೂ ಅಂದರೆ ಶಿಕ್ಷಕರು ಒಂದು ಒಬ್ಬರು ಬೇಕು, ಮತ್ತು ಎರಡರಿಂದ ರೂಮ್ಗಳು ಅವಶ್ಯಕತೆ ಅದ.
ಹೌದು ಸರ್, ಬೇಕು.
ಮತ್ತು ಸ್ಕೂಲ್ಗೆ ಕಾಂಪೌಂಡ್ ವ್ಯವಸ್ಥೆ ಬೇಕು.
ಸ್ಕೂಲಿಗೆ ಕಂಪೌಂಡ್ ಬೇಕಾ ಸರ್ ಮೇನ್.
ಹಾಂ, ಹ್ಞೂ ಹುಡುಗರಿಗೆ ಮತ್ತೆ ಶೌಚಾಲಯ ಬೇಕು ರೀ ಮೇನ್. ಹ್ಞೂ
ಶೌಚಾಲಯ ವ್ಯವಸ್ಥೆ ಇಲ್ಲ ಸರ್, ಅದು ಬೇಕು ಸರ್. ನಮಗೆ ಮೇನ್ ಬೇಕಾಗಿರೋದಂದ್ರೆ ಈ ಸದ್ಯ ಶೌಚಾಲಯ ಒಂದು, ಅಡಿಗೆ ರೂಮ್ ಒಂದು ಸರ, ಇನ್ನೊಂದು ಬಿಲ್ಡಿಂಗ್, ಇಷ್ಟಾದ್ರ ಸಫಿಷಿಯಂಟ್ ಆಯ್ತು ಸರ್.
ಹ್ಞೂ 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 ಕುಡಿಯೋ ನೀರಿನ ವ್ಯವಸ್ಥೆ ಅದ ರೀ ಸ್ಕೂಲ್ಗಳಿಗೆ?
ಕುಡಿಯೋ ನೀರಿನ ವ್ಯವಸ್ಥೆ ಇದೆ ಸರ.
ಹ್ಞೂ
ಅದು ಟ್ಯಾಂಕಿನೇ ಇದೆ ರೀ, ನೀರಿನ ಟ್ಯಾಂಕ್ ಇದೆ.
ಹ್ಞೂ
ಆ, ಪ್ರತಿ ತಿಂಗಳಿಗೊಮ್ಮೆ ಹದಿನೈದು ದಿನಕ್ಕೊಮ್ಮೆ ಅದನ್ನ ಕ್ಲೀನ್ ಮಾಡಿಸ್ತೀವಿ ರೀ ಪಂಚಾಯತಿ ಅವ್ರ ಕಡೆಯಿಂದ.
ಹ್ಞೂ
ಕೆಲವೊಂದು ಟೈಮು ನಾವೇ ಇದು ಮಾಡ್ತಿರ್ತೀವಿ ರೀ.
ಟೆಕ್ಸ್ಟ್ ಬುಕ್ ಬರ್ತಾರಲ್ಲ?
ಹಾಂ, ಬರ್ತಾವೆ ಸರ್, ಅವೆಲ್ಲವೂ ಬಂದವು ಸರ್.
ಹ್ಞೂ ಹಾಂ ರೀ. ಅಂದರೆ ನಿಮ್ಗೆ ಸ್ವಲ್ಪ ರೂಮ್ಗಳು ಕೊರತೆ ಇದಾವೆ ರೀ, ಮತ್ತು ನಿಮಗೆ ಸ್ವಲ್ಪ ಟೀಚರ್ಸ್ಗಳು ಕೊರತೆ, ಮತ್ತು ಟಾಯ್ಲೆಟ್ ಅಲ್ರಿ?
ಟಾಯ್ಲೆಟ್ ಇಲ್ಲ ಸರ್ ಅದು.
ಆಯ್ತು, ನಿಮ್ಮ ಸಮಸ್ಯೆಗಳನ್ನ ನಮ್ಮ T V sixty six Kannada news channel ಮೂಲಕ ಮೇಲಾಧಿಕಾರಿಗಳಿಗೆ ತಿಳಿಸಿ ಇದನ್ನು ಬಗೆಹರಿಯುವಂಥ ಪ್ರಯತ್ನ ಮಾಡ್ತೀವಿ.
ಸರಿ ಸರ್, ಏನಿಲ್ಲ ಸರ್.
ಹ್ಞೂ
ಯಾವ ಮಾಡಿದ್ರೆ
ಗಂಡು ಹುಡುಗ ಶೌಚಾಲಯ ಇಲ್ಲೇ ಇದೆ.
ನೀರಿನ ವ್ಯವಸ್ಥೆ ಇಲ್ಲ? ಶೌಚಾಲಯಕ್ಕೆ ನೀರಿನ ವ್ಯವಸ್ಥೆ ಇಲ್ರಿ?
ಶೌಚಾಲಯಕ್ಕೆ ನೀರಿನ ವ್ಯವಸ್ಥೆ ಇಲ್ಲ ಸರ್.
ಹ್ಮ್
ಈಗ ಅದು ಅಲ್ಲಿಂದನ ತಂದು ಹಾಕೊಂಡ್ರೆ ಅವು ಎಲ್ಲ ಏನಿಲ್ಲ ಸರ್, ನೀರು ಹೋಗೋದೇ ಇಲ್ಲ ಕೆಳಗಡೆ, ಹೋಗೋದೇ ಇಲ್ರಿ ಅದು.
ಹ್ಮ್ ಒಟ್ಟ ಹೋಗೋದಿಲ್ಲ ಒಟ್ಟ. ಹ್ಮ್
ಹಾಗಾಗಿ ಅದು ವೇಸ್ಟ್ ಸರ್ ಅದು ಹಾ ಪಾಯ್ಖಾನೆ.
ಹ್ಮ್ ಹ್ಮ್
ಮತ್ತೆ ಹೆಣ್ಣು ಹುಡುಗಿರು ಇಲ್ಲೇ ಹೋಗ್ತಾವ ಸರ್ ಈಗ ಅನಿವಾರ್ಯ.
ಹ್ಮ್
ಮತ್ತೆ ಹೊರಗಡೆ ಕಳ್ಸಕ ಅವು ಹುಳು ಹುಡಿರಿ ಇಲ್ಲೇ ಹೋಗ್ತಾವ್ರೆ, ಗಂಡು ಟಂಕರ್ ಹೊರಗೆ ಹೋಗ್ತಾವ ಸರ್.
ಅವಕಾಶ. ಹ್ಮ್
ಮತ್ತೆ
ಹ್ಮ್ ಈಗ ಒಳಗೆ ಡ್ರೈನೇಜ್ ಸಿಸ್ಟಮ್ ಇದೆ ಒಳಗೆ ಕೆಳಗೆ ಚ- ಒಳ ಚರಂಡಿ ಅದ್ರಿ ಟಾಕಿ ಅದ್ರ ಕೆಳಗೆ.
ಏನ್ ಮಾಡ್ಯಾರ ಬರ್ಲಿದ್ದವು.
ಹ್ಮ್
ಹಾ ಡ್ರೈನೇಜ್ ಇರುವ ಸರ್, ಹೊರಗಡೆ ಎಲ್ಲಿ ಹೋಗೋದಿಲ್ಲ, ಇಲ್ಲೇ ಇಂಗು ಗುಂಡಿನ ಮಾಡ್ಯಾರೇನ್ ಸರ ಅದ್ರದ್ದು.
ಹ್ಮ್ ಹಾಂ ಅದು ಫುಲ್ ಆಗಿರ್ಬೇಕು, ಅದಕ್ಕೆ ನೀರು ಹೋಗುತ್ತಿಲ್ಲ ರೀ.
ಹೌದು ಸರ್, ಫುಲ್ ಐತೇನದು.
ಹ್ಮ್ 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 ಅದು
ಗುಂಡಿನೇ ಇರ್ಬೇಕು ನಾವು.
ಹಾ ಸರ್.
ಇಲ್ಲ, ಗ್ರಾಮ ಪಂಚಾಯತ್ ಹೇಳ್ಬೇಕಿಲ್ಲ ಅದು ಸ್ವಲ್ಪ ತೆಗಿಯೋದಕ್ಕೆ.
ಸರ್ ಗ್ರಾಮ ಪಂಚಾಯತಿಗೆ ಪ್ರತಿ ಸಾರಿನೇ ಹೇಳ ಸರ್, ನಮಗ ಪ್ರಾಜೆಕ್ಟ್ ವರ್ಕ್ ನಲ್ಲಿ ಹಾಕೊಂಡು ನಮಗೊಂದು ಶೌಚಾಲಯ ಒಂದು ಬಿಲ್ಡಿಂಗ್ ವ್ಯವಸ್ಥೆ
ಏನ್ ಸರ್ ತಿಂಗಳ
ಹಾಂ ಹ್ಮ್ ಹ್ಮ್
ಮಾಡ್ರಿ ಅಂತಂದು ಹೇಳ್ಕೊಂತನ ಬಂದದ್ ಸರ. ಇನ್ನೂವರೆಗೆ ಯಾವ ಆಗಿಲ್ಲ ಸರ್.
ಮನವಿ ಕೊಟ್ಟಿವಿ, ಎರಡು ಸಲ ಮನವಿ ಕೊಟ್ಟಿವಿ
ಹ್ಮ್
ಮನವಿ ಸುಮಾರು ಬಾರಿ ಮನವಿ ಕೊಟ್ಟಿವಿ ಸರ್.
ಹ್ಮ್
ಅದೊಂದು ಈ ಕಾಂಪೌಂಡ್ ಇಂದು ಎನ್ ಆರ್ ಜಿ ಸಾಕಷ್ಟು ವರ್ಕ್ ಇರ್ತಾ, ಅಮೌಂಟ್ ಇರ್ತಾ,
ಸರ. ಇದು ಕಂಪೌಂಡ್
ಹ್ಮ್
ಅದನ್ನ ಮಾಡ್ಸಿ.
ಬಂದರಿ, ರೊಕ್ಕ ಎಲ್ಲ ಜಮಾ ಐತಿ ಪಂಚಾಯತ್ಯಾಗ, ಮಾಡಕ್ ತಯಾರಿಲ್ಲ ಯಾರು.
ಹ್ಮ್ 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 ಅಂತ ಅನುದಾನ ಬಂದದೇ ಆದ್ರೆ ಕೆಲಸ ಇಲ್ಲ.
ಅನುದಾನ ಬಂದ ಐದು ಲಕ್ಷ ಅನುದಾನ ಬಂದದ್ರಿ ಅದಕ್ಕೆ.
ಹ್ಮ್
ಅದು ಇನ್ನೂರು ಯಾರು ಅವ್ನು ಮಾಡಕ್ಕೆ ತಯಾರಿಲ್ಲ.
ಮಾಡತ್ತಿಲ್ರಿ.
ಪಂಚಾಯತಿಯವರಿಗೆ ಹೋಗಿ ಹೇಳಿ ಬಂದೇವ್ರಿ, ಇಲ್ಲಿ ಮೆಂಬರ್ ಅವ್ರಿಗೂ ಹೇಳಿದೆವು, ಮಾಡ್ತಾರೆ ಆ ಥರ ಅಲ್ಲಿ ಕೈ ಬಿಟ್ಟು ಬರ್ತಾರೆ.
ಹ್ಮ್ ಹಾಂ ಇಲ್ಲಿ ಬಿ ಒ ಸರ್ ಭೇಟಿ ಇದು ವಿಸಿಟ್ ಕೊಡ್ತಾರೆ.
ಅವ್ರು ಬಂದೇವ್ರಿ ಸರ್, ಅವ್ರು ಹ್ಞೂ ಬಂದು ಅವ್ರಿಗೆ ತೋರ್ಸ್ಯಾವ ಎಲ್ಲ, ಅವ್ರಿಗೆ ಹೇಳ್ಯಾವು.
ಹ್ಮ್ ಹ್ಮ್ ಹಾಂ
ಮತ್ತು ಪಂಚಾಯತಿ ನಮ್ಮ ಎ ಅವ್ರು ಬಂದು ಹೋಗ್ಯಾರಿ, ಅವರು ಕೂಡ ಮಾಡ್ಸೋಣ ಅಂತ ಅವರೇ ಹೇಳಿಗ್ಯಾರಿ.
ಹಾಂ ಹ್ಮ್ ಹಾಂ ಎಲ್ಲ ಅಧಿಕಾರಿಗಳು ಕೂಡ ಬಂದರು ಕೂಡ ಇಲ್ಲಿ ನಿರ್ಲಕ್ಷ್ಯ ಮಾಡಿದ್ದಾರೆ.
ಹೊಳ್ಳಿ ಏನೂ ಇಲ್ಲ ಇಲ್ಲಿ. ಹಾಂ ರೀ, ಮಾಡ್ಯಾರ ಮಾಡ್ಯಾರ ಎಲ್ಲರೂ ಬಂದು ಹೋಗ್ಯಾರ.
ಹಾಂ ಆಯ್ತು ಸರ್, ನಿಮ್ಮ ಸಮಸ್ಯೆ.
ಯಾರು ಪಂಚಾಯತಿಯವ್ರಿಗೆ ಹೇಳೇವ್ರಿ ನಾವು, ಸಾಹೇಬ್ರಿಗೆ ಹೇಳೇವು, ಅಯ್ಯೋ ಸಾಹೇಬ್ರು ಬಂದ್ರೆ ಅವ್ರಿಗೆ ಅಂದೆವು, ಎಲ್ಲ ತೋರ್ಸ್ಯಾರ.
ಹ್ಮ್ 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 ಆಯ್ತು ಸರ್, ನಿಮ್ಮ ಎಲ್ಲ ಸಮಸ್ಯೆಗಳನ್ನ ನಮ್ಮ ಟಿ ವಿ ಚಾನಲ್ ಮೂಲಕ ಆ, ನಿಮ್ಮ ಮೇಲಾಧಿಕಾರಿಗಳು ತಿಳಿಸಿ ಬಗೆಹರಿಸುವಂಥ ಪ್ರಯತ್ನ ಮಾಡ್ತೇವೆ ನಾವು. ಆ, ವೀಕ್ಷಕರೇ, ಇದು ಆ, ಹಾಲಿಹಾಳ ಗ್ರಾಮದ ಮುಖ್ಯ ರಸ್ತೆ ಇದು. ಆ, ಬೇರೆ ಊರುಗಳಿಂದ ಬರೋ ಜನರೆಲ್ಲ ಇಲ್ಲೇ ಬರ್ತಾರೆ. ಗ್ರಾಮ ಬರ್ಬೇಕಂದ್ರೆ ಇದೇ ದೊಡ್ಡ ಒಂದು ರಸ್ತೆ ಇದೆ, ಮ- ಮ- ಮುಖ್ಯ ರಸ್ತೆ ಇದು. ಆ, ನೋಡ್ಬೋದು, ರಸ್ತೆ ಸಂಪೂರ್ಣ ಹದಗೆಟ್ಟೋಗಿದೆ. ಇಲ್ಲಿ ರಸ್ತೆ ಮೇಲೆ ಸ್ವಲ್ಪ ಗ- ಕಡಿ ಹಾಕಿದ್ದಾರೆ ಅಷ್ಟೇ. ಇಲ್ಲಿ ರಸ್ತೆ ವ್ಯವಸ್ಥೆ ಅನ್ನೋದಿಲ್ಲ. ಸ್ವಲ್ಪ ಮಳೆ ಆದ್ರೆ ಇಲ್ಲಿ ನಿಮ್ಮ ನೀರೆಲ್ಲ ನಿಂತ್ಕೊಳ್ಳುತ್ತೆ. ಆ, ವಾಹನಗಳು ಓಡಾಡೋದಕ್ಕೆ ಕಷ್ಟ ಆಗುತ್ತೆ, ಜನರಿಗೂ ಕೂಡ ಇಲ್ಲಿ ಓಡಾಡೋಕೆ ಕಷ್ಟ ಆಗುತ್ತೆ. ಸ್ವಲ್ಪ ಮಳೆಗಾಲದಲ್ಲಿ ಇಲ್ಲಿ ಸ್ವಲ್ಪ ಗಾಡಿ ಗಾಡಿಗಳು ಬರೋದಕ್ಕೆ ಇಲ್ಲಿ ಜಾಗ ಇರೋದಿಲ್ಲ. ಆ, ಮತ್ತೆ ಇಲ್ಲಿ ಸಂಪೂರ್ಣವಾಗಿ ಗಲೀಜಾಗಿದೆ. ರೋಡ್ ಪಕ್ಕದಲ್ಲೆಲ್ಲ ಕಸ ಹಾಕಿದ್ದಾರೆ. ಆ, ಇದನ್ನ ಸ್ವಲ್ಪ ಪಿ ಡಿ ಒಗಳು ಸ್ವಲ್ಪ ರ- ಇದು ಸ್ವಲ್ಪ ಕ್ಲೀನ್ ಮಾಡುವಂಥ ವ್ಯವಸ್ಥೆ ಮಾಡಬೇಕು. ಸ್ವಲ್ಪ ಚರಂಡಿ ವ್ಯವಸ್ಥೆನ ಸರಿಯಾಗಿ ಕಲ್ಪಿಸಿ ಈ ರೋಡ್ ಮೇಲೆಲ್ಲ ನೀರು ನೀರಿಗೆಲ್ಲ ರೋಡ್ ಸೈಡ್ ಒಂದು ಚರಂಡಿ ಮಾಡಿದ್ರೆ ನೀರೆಲ್ಲ ಆ ಕಡೆ ಹೋಗುತ್ತೆ. ಹಾಗೆ ಜನರಿಗೆ ಇಲ್ಲಿ ನೀರಿನಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಸೊಳ್ಳೆಗಳಾದರೆ ಜನರಿಗೆ ಕಚ್ಚಿ ಆ, ಹುಡುಗರಿಗೆ ಆ, ರೋಗಗಳು ಬರುವಂಥ ಚಾನ್ಸಸ್ ಇದೆ. ಆದಷ್ಟು ಸ್ವಲ್ಪ ಇದನ್ನ ಪಿ ಡಿ ಒಗಳು ಗಮನ ಹರಿಸಿ ಈ ಗ್ರಾಮಕ್ಕೆ ಸ್ವಲ್ಪ ಸಿ ಸಿ ರಸ್ತೆ ವ್ಯವಸ್ಥೆ ಮತ್ತು ಚರಂಡಿ ವ್ಯವಸ್ಥೆನ ಕಲ್ಪಿಸಬೇಕು ಅಂತ ನಮ್ಮ T V sixty six Kannada news channel ಮೂಲಕ ನಾವು ಪಿ ಡಿ ಒಗಳಿಗೆ ಆಗ್ರಹ ಮಾಡ್ತಾ ಇದ್ದೀವಿ.
ಅದನ್ನ ತಗೊಂಡು ರೊಕ್ಕ ಕೊಡ್ತೀವಿ, ರೊಕ್ಕ ಬೇಡ ಅಂದ್ರೆ ಭಾಂಡೆ ಸಾಮಾನು ಕೊಡ್ತೀವಿ. ಭಾಂಡೆ ಸಾಮಾನು ಎಲ್ಲಾ ನಮೂನೆ ಅದಾವ್ರಿ. ಜರ್ಮನಿ ಭಾಂಡೆ ಸಾಮಾನು, ಹಳಿ ಕಬ್ಬಣ, ಹಳಿ ತಗಡ, ಹಳಿ ಪ್ಲಾಸ್ಟಿಕ್, ಹಳಿ ಪೇಪರ್, ಹಳಿ ಹಿತ್ತಾಳಿ, ಹಳಿ ತಾಮ್ರ, ಹಳಿ ಜರ್ಮನಿ ಯಾವುದು ತಗೊಂಡ್ರೆ ತೊಗೊಂಬರ್ರಿ. ಅದನ್ನ ತಗೊಂಡು ಜರ್ಮನಿ ಭಾಂಡೆ ಸಾಮಾನು ಕೊಡ್ಲಾಗುದ್ರಿ.
ಆ, ವೀಕ್ಷಕರೇ, ಇಲ್ಲಿ ನೋಡ್ಬೋದು, ಆ, ರಸ್ತೆ ಮೇಲೆಲ್ಲ ನೀರು ನಿಂತಿದೆ. ಆ, ಸರಿಯಾಗಿ ಚರಂಡಿ ವ್ಯವಸ್ಥೆ ಇಲ್ಲ. ಇಲ್ಲಿ ರಸ್ತೆಗಳ ಮೇಲೆ ಓಡಾಡೋಕೆ ಕಷ್ಟ ಆಗುತ್ತೆ, ಆ, ಕಾಲುಗಳೆಲ್ಲ ಜಾರತ್ತೆ. ಗಾಡಿ ಬಂದ್ರೆ ಗಾಡಿ ಎಲ್ಲ ಸ್ಕಿಡ್ ಆಗುತ್ತೆ. ನೋಡ್ಬೋದು, ಸಂಪೂರ್ಣವಾಗಿ ಎಲ್ಲ ಹಸಿರು ಹಸಿರಾಗಿದೆ. ಆ, ಸಂಪೂರ್ಣವಾಗಿ ಆ, ಈ ನೀರಿನಿಂದ ದುರ್ನಾತ ಕೂಡ ಬರ್ತಾ ಇದೆ. ಆ, ಇದನ್ನ ಸ್ವಲ್ಪ ಸ್ವಚ್ಛತೆ ಅನ್ನೋದು ಏನು ಯಾರು ಕೂಡ ಮಾಡಿಲ್ಲ. ಇಲ್ಲಿ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಬಂದ್ರು ಕೂಡ ನಿರ್ಲಕ್ಷ್ಯ ಮಾಡಿದ್ದಾರೆ. ಬಂದು ನೋಡ್ಕೊಂಡು ಹೋದ್ರು ಕೂಡ ಇಲ್ಲಿ ಕೆಲಸಗಳನ್ನ ಮಾಡಿಲ್ಲ. ಇಲ್ಲಿ ಗ್ರಾಮಸ್ಥರಿಗೆ ಓಡಾಡಕ್ಕೆ ತುಂಬಾ ತೊಂದರೆ ಆಗುತ್ತೆ. ಇಲ್ಲಿ ಅಕ್ಕಪಕ್ಕದೆಲ್ಲ ಮನೆಗಳಿವೆ. ಈ ನೀರಿನಿಂದ ಸೊಳ್ಳೆಗಳಾಗುತ್ತೆ, ಆ, ಜನರಿಗೆ ಕಚ್ಚಿದ್ರೆ ಜನರು ಕೂಡ ಇಲ್ಲಿ ಆಸ್ಪತ್ರೆಗೆ ಹೋಗುವಂತ ಪರಿಸ್ಥಿತಿ ಬರುತ್ತೆ. ಆ, ಅನಾರೋಗ್ಯ ಬೀಳ್ತಾರೆ ಜನರು. ಸ್ವಲ್ಪ ಇದನ್ನ ಗ್ರಾಮದಲ್ಲಿ ಆದಷ್ಟು ಸ್ವಲ್ಪ ಆ, ಅಧಿಕಾರಿಗಳು ಬಂದು ಇದನ್ನ ನೋಡಿ ಸ್ವಲ್ಪ ಆ, ಸ್ವಚ್ಛತೆ ಅಂತ ಮಾಡ್ಬೇಕಂತ ನಾವು ನಮ್ಮ ಟಿವಿ ಚಾನೆಲ್ ಮೂಲಕ ಕೇಳ್ಕೊತಾ ಇದ್ವಿ. ಆ, ವೀಕ್ಷಕರೇ, ಆ, ಹಾಲಿಹಾಳ ಗ್ರಾಮದಲ್ಲಿ ತುಂಬಾ ಸಮಸ್ಯೆಗಳಿವೆ. ಆ, ಹಾಲಿಹಾಳ ಗ್ರಾಮದಿಂದ ಇಲ್ಲಿ ಬಸವನಬಾಗೇವಾಡಿ ಕ್ರಾಸ್ಗೆ ನಡ್ಕೊಂಡು ಬರ್ಬೇಕಂದ್ರೆ ಆ ಮೂರು ಕಿಲೋಮೀಟರ್ ಇದೆ. ಅಲ್ಲಿಂದ ಇಲ್ಲಿ ಜನ ನಡ್ಕೊಂಡು ಬರ್ತಾರೆ. ಇಲ್ಲಿ ಬರ್ಬೇಕಂದ್ರೆ <clears throat> bus ವ್ಯವಸ್ಥೆಗಳು ಇರೋದಿಲ್ಲ. ಇಲ್ಲಿ ವಾ- ಯಾವುದೇ ರೀತಿ ವಾಹನಗಳ ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿ ಮೂರು ಕಿಲೋಮೀಟರ್ ಈ ಟೈಮ್ ಜನ ಜನರು ನಡ್ಕೊಂಡು ಬಂದು ಇಲ್ಲಿಗೆ ಬಸ್ ಹತ್ತಿಸ್ತಾರೆ. ಆ, ಸ್ವಲ್ಪ ಇಲ್ಲಿ ಗ್ರಾಮಕ್ಕೆ ಸ್ವಲ್ಪ ಏನೋ ಬಸ್ಗಳ ವ್ಯವಸ್ಥೆಯನ್ನು ಮಾಡಬೇಕು. ಮತ್ತೆ ಗ್ರಾಮದಲ್ಲಿ ಆ, ಚರಂಡಿ ವ್ಯವಸ್ಥೆ ಸಂಪೂರ್ಣ ಅಸ್ತವ್ಯಸ್ತವಾಗಿದೆ. ಚರಂಡಿ ವ್ಯವಸ್ಥೆ ಸರಿಯಾಗಿಲ್ಲ. ಆ, ಕೆಲವು ಕಡೆ ಸಿಸಿ ರೋಡ್ಗಳು ಸಿಸಿ ರೋಡ್ಗಳು ಕೂಡ ವ್ಯವಸ್ಥೆ ಇಲ್ಲ. ಮತ್ತೆ ಗ್ರಾಮದಲ್ಲಿ ಆ, ಕುಡಿಯುವ ನೀರಿನ ಸಮಸ್ಯೆ ಸ್ವಲ್ಪ ಜಾಸ್ತಿ ಇದೆ. ಜೆ ಜೆ ಎಂ ನಳಗಳಿಗೆ ನೀರುಗಳು ಬರ್ತಾ ಇಲ್ಲ. ಮತ್ತೆ ಗ್ರಾಮದಲ್ಲಿ ಸಾರ್ವಜನಿಕ ಶೌಚಾಲಯಗಳ ಕೊರತೆ ಇದೆ. ಆ, ಸಂಪೂರ್ಣ ಗ್ರಾಮದಲ್ಲಿ ಶೌಚಾಲಯಗಳ ವ್ಯವಸ್ಥೆ ಇಲ್ಲ. ಆ, ಮತ್ತೆ ಅಂಗನವಾಡಿ ಕೇಂದ್ರಗಳಿಗೂ ಕೂಡ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಶೌಚಾಲಯ ವ್ಯವಸ್ಥೆ ಇರೋದಿಲ್ಲ. ಮತ್ತೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ರೂಮ್ಗಳ ವ್ಯವಸ್ಥೆನೂ ಇಲ್ಲ. ರೂಮ್ಗಳು ಕಡಿಮೆ ಇದ್ದಾವೆ. ಅದರಲ್ಲಿ ಎರಡು ಮೂರು ರೂಮ್ಗಳು ಮೇಲ್ಛಾವಣಿ ಸೋರ್ತಾ ಇದೆ. ಮತ್ತೆ ಆ, ಗ್ರಾ ಅದೇ ಸ್ಕೂಲ್ಗಳಿಗೆ ಶೌಚಾಲಯ ವ್ಯವಸ್ಥೆ ಇಲ್ಲ. ಆ, ಸ್ವಲ್ಪ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಸ್ವಲ್ಪ ಗ್ರಾಮಕ್ಕೆ ಭೇಟಿ ನೀಡಿ ಸ್ವಲ್ಪ ಜನರ ಸ- ಸಮಸ್ಯೆಗಳಿಗೆ ಸ್ಪಂದನೆ ನೀಡಿ ಆ, ಜ ಗ್ರಾಮಸ್ಥರಿಗೆ ಸ್ವಲ್ಪ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು ಅಂತ ನಮ್ಮ T V sixty six Kannada news channel ಮೂಲಕ ನಾವು ಆಗ್ರಹ ಮಾಡ್ತಾ ಇದ್ದೀವಿ.